ಪರಸ್ತ್ರೀ ಸಹವಾಸಕ್ಕೆ ಬಿದ್ದಿರುವ ನಿಮ್ಮ ಗಂಡನನ್ನು ಮರಳಿ ನಿಮ್ಮ ವಶ ಮಾಡಿಕೊಳ್ಳಬೇಕೇ? ಹಾಗಾದರೆ ಅದಕ್ಕಾಗಿ ಇಲ್ಲಿದೆ ಸುಲಭ ತಾಂತ್ರಿಕ ಶಾಶ್ವತ ಪರಿಹಾರ. ಅದಕ್ಕಾಗಿ ನೀವು ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನೇಕ ಸಮಸ್ಯೆಗಳಿರಬಹುದು, ಕಷ್ಟ ಕಾರ್ಪಣ್ಯಗಳಿಂದ ನೊಂದು ಬೆಂದಿರುವ ನಿಮಗೆ ಗುರೂಜಿಯವರ ನಂಬರ್ಗೆ ಸಂಪರ್ಕಿಸಿದರೆ ಸಾಕು, ಇವೆಲ್ಲ ಕಷ್ಟಕ್ಕೂ ತಾರ್ಕಿಕ ಅಂತ್ಯ ಸಿಗುತ್ತೆ. ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಹೌದು ವೀಕ್ಷಕರೇ, ಪರಸ್ತ್ರೀ ಸಹವಾಸಕ್ಕೆ ಬಿದ್ದು ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ರೆ, ನಿಮ್ಮ ಮನೆಯನ್ನು ನೋಡಿಕೊಳ್ಳದೆ ಹೋಗ್ತಾ ಇದ್ರೆ, ಅಥವಾ ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಅನೇಕ ಕಾರಣಗಳಿಂದ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾ ಇದ್ರೆ, ಈ ತಂತ್ರವನ್ನು ನೀವು ಅನುಸರಿಸಿ ಆ ಸ್ತ್ರೀಯಿಂದ ದೂರವಾಗಿ ನಿಮ್ಮ ಗಂಡ ಅಂದರೆ ನಿಮ್ಮ ಪತಿ ನಿಮ್ಮ ಕೈವಶವಾಗ್ತಾರೆ. ಇಷ್ಟು ಮಾತ್ರವಲ್ಲ, ಮತ್ತೆಂದಿಗೂ ಪರಸ್ತ್ರೀನ ನೋಡದೆ ನಿಮ್ಮ ಹೇಳಿದಂಥ ಮಾತುಗಳನ್ನು ಕೇಳಿಕೊಂಡು ನೀವು ಹಾಕಿದ ಗೆರೆಯನ್ನು ದಾಟೋದಿಲ್ಲ. ಅಂಥ ಶಕ್ತಿಶಾಲಿ ತಂತ್ರ ಇದು. ಇದನ್ನು ನೀವು ಮನೆಯಲ್ಲೇ ಅನುಸರಿಸಬಹುದು ವೀಕ್ಷಕರೇ. ನೋಡಿ ವೀಕ್ಷಕರೇ, ಮೊದಲಿಗೆ ಒಂದು ಮೊಟ್ಟೆಯನ್ನು ತೆಗೆದುಕೊಳ್ಳಿ. ಮೊಟ್ಟೆಗೆ ಬೇರೆಯವರ ತಂತ್ರಗಳನ್ನು ತಲೆ ಕೆಳಗೆ ಮಾಡುವಂತಹ ಶಕ್ತಿ ಇರುತ್ತೆ. ಈ ಮೊಟ್ಟೆಯನ್ನು ತೆಗೆದುಕೊಂಡು ಯಾವ ಸ್ತ್ರೀ ನಿಮ್ಮ ಪತಿಯೊಂದಿಗೆ ಅನೈತಿಕ ಸಂಬಂಧವಾಗಿರ್ಬೋದು ಅಥವಾ ಆಕೆ ಆಕರ್ಷಣೆ ಮಾಡಿಕೊಂಡು ನಿಮ್ಮ ಮನೆಯನ್ನು ಹಾಳು ಮಾಡುವಂತಹ ಯತ್ನಕ್ಕೆ ಕೈ ಹಾಕಿದ್ದಾಳೋ ಅವಳ ಹೆಸರನ್ನು ಬರೆಯಿರಿ. ಒಂದು ವೇಳೆ ಅವಳ ಹೆಸರು ನಿಮಗೆ ಗೊತ್ತಿಲ್ಲ ಅಂದರೆ ಅವಳ ಫೋನ್ ನಂಬರ್ ಸಿಕ್ಕರು ಆ ಫೋನ್ ನಂಬರ್ನಾದರೂ ನೀವು ಆ ಮೊಟ್ಟೆಯ ಮೇಲೆ ಬರೀಬೇಕಾಗತ್ತೆ. ಅವಳ ಹೆಸರು ಗೊತ್ತಿದ್ದರೆ ಬರೆದುಕೊಳ್ಳಿ. ನೋಡಿ, ನಾನು ಈ ರೀತಿಯಾಗಿ ಐಶ್ವರ್ಯ ಎನ್ನುವಂಥ ಹೆಸರನ್ನು ಬರೆದುಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಐಶ್ವರ್ಯ ಅನ್ನುವಂತಹ ಹೆಸರನ್ನು ಬರೆದುಕೊಳ್ಳಿ ವೀಕ್ಷಕರೇ. ಬರೆದುಕೊಂಡಂತಹ ನಂತರ ಅಂದರೆ ನಿಮಗೆ ಯಾವ ಸ್ತ್ರೀಯಿಂದ ಅನ್ಯಾಯವಾಗ್ತಾ ಇದೆ ಆ ಹೆಸರನ್ನು ಬರೆದುಕೊಳ್ಳಿ. ಅವಳ ಹೆಸರನ್ನು ಬರೆದ ನಂತರ ಹಳದಿ ದಾರದ ಸಹಾಯದಿಂದ ಈ ರೀತಿಯಾಗಿ ಕಟ್ಟನ್ನು ಹಾಕಿ, ಈ ರೀತಿಯಾಗಿ ಕಟ್ಟನ್ನು ಹಾಕಬೇಕಾಗುತ್ತೆ ವೀಕ್ಷಕರೇ. ಎರಡೂ ಭಾಗಗಳಲ್ಲಿ ಉದ್ದ ಹಾಗೂ ಅಡ್ಡದ ರೀತಿಯಲ್ಲಿ ನೀವು ಕಟ್ಟನ್ನು ಹಾಕಿ. ಕಟ್ಟನ್ನು ಹಾಕಿದ ನಂತರ ಒಂದು ನಿಂಬೆಹಣ್ಣನ್ನು ಮಧ್ಯದಲ್ಲಿ ಕೊಯ್ದು ಅರ್ಧ ಹೋಳೇನಿದೆ ಆ ಅರ್ಧ ಹೋಳಿನ ನಿಂಬೆಹಣ್ಣನ್ನು ಮೊಟ್ಟೆಯ ಮೇಲೆ ಅಂದರೆ ಅವಳ ಹೆಸರಿನ ಮೇಲೆ ನೀವು ಹಿಂಡಬೇಕಾಗತ್ತೆ. ಇನ್ನರ್ಧ ಹೋಳಿನ ನಿಂಬೆಹಣ್ಣನ್ನು ಎರಡು ಭಾಗ ಮಾಡಿ ಅದನ್ನು ಆ ಕಡೆ ಮತ್ತು ಈ ಕಡೆ ಅಂದರೆ ಮೊಟ್ಟೆಯ ಎಡ ಹಾಗೂ ಬಲಗಡೆ ಇಟ್ಟು ಅರಿಶಿಣ ಕುಂಕುಮವನ್ನು ಹಚ್ಚಿ. ಇದಾದ ನಂತರ ನಿಮ್ಮ ಪತಿಯ ಹೆಸರನ್ನು ಹೇಳಿ, ಅವರ ಹೆಸರು ಸಂದೇಶ್ ಅಂತ ನಾನು ಉದಾಹರಣೆಯಾಗಿ ತೆಗೆದುಕೊಳ್ತಾ ಇದ್ದೀನಿ. ನಿಮ್ಮ ಪತಿಯ ಹೆಸರನ್ನು ನೀವು ಬರೆದುಕೊಳ್ಳಿ. ಸಂದೇಶ್ ವಶಂ, ಸಂದೇಶ್ ವಶಂ, ಸಂದೇಶ್ ವಶಂ. ಈ ರೀತಿಯಾಗಿ 18 ಬಾರಿ ಜಪಿಸಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ನಿಮ್ಮ ಪತಿ ಪರಸ್ತ್ರೀ ಸಹವಾಸ ಬಿಟ್ಟು ನಿಮ್ಮೊಂದಿಗೆ ಸಂಸಾರವನ್ನು ನಡೆಸುವಂತೆ ಸಂಕಲ್ಪವನ್ನು ಮಾಡಿಕೊಳ್ಳಿ. ಆ ನಂತರ ಈ ಮೊಟ್ಟೆಯನ್ನು ಮೂರು ದಾರಿ ಕೂಡಿದಂಥ ರಸ್ತೆಯಲ್ಲಿ ಅರಿಶಿನ ದಾರದ ಕಟ್ಟಿನ ಸಮೇತ ಎಸೆದು ಬಂದುಬಿಡಿ, ಅಂದರೆ ಒಡೆದು ಹಾಕಿ ಬಂದುಬಿಡಿ. ಇದಾದ ಕೇವಲ 21 ದಿನದ ಒಳಗೆ ಪರಸ್ತ್ರೀ ಸಹವಾಸ ಬಿಟ್ಟು ನಿಮ್ಮ ಪತಿ ನಿಮ್ಮತ್ತ ವಶವಾಗಿರ್ತಾರೆ. ಈ ರೀತಿಯ ತಾಂತ್ರಿಕ ವಿಧಾನವನ್ನು ಅನುಸರಿಸುವ ಬಗೆಯಲ್ಲಿ ಕೊಂಚ ಏನಾದರೂ ಕನ್ಫ್ಯೂಷನ್ಸ್ಗಳಿದ್ದರೆ ಅಥವಾ ಯಾವುದೇ ಸಮಸ್ಯೆಗಳಿಗೆ ಇಂಥದಕ್ಕೆ ಬೇಕು ಗುರೂಜಿ ಪರಿಹಾರ ಅಂತ ಹೇಳಿದ್ರೆ ಆ ಎಲ್ಲ ಸಮಸ್ಯೆಗೂ ಗುರೂಜಿ ಅವರ ಹತ್ರ ಪರಿಹಾರದ ತಾಂತ್ರಿಕ ವಿಧಾನವನ್ನು ತಿಳಿಸ್ಕೊಡ್ತಾರೆ. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.